ಎಲ್ಲರಿಗೂ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಗದ್ಯಪಾಠ ಆರು, ಗಂಗೆಯಲ್ಲಿ ದೀಪಮಾಲೆ. ಅಂದರೆ ಗಂಗೆ ಅಂದರೆ ನೀರು, ಜಲ ಅಂತ ಅರ್ಥ. ಇನ್ನು ದೀಪ ಅಂದರೆ ಆರತಿ ಅಂತ ಅರ್ಥ. ಮಾಲೆ ಅಂದರೆ ಸರ. ಅಂದರೆ ಗಂಗಾ ನದಿಯಲ್ಲಿ ದೀಪಗಳ ಒಂದು ಸರಮಾಲೆ ಅಂತ ಅರ್ಥ, ಅಥವಾ ದೀಪಗಳ ಸಾಲು ಅಂತ ಅರ್ಥ. ಈ ಒಂದು ಗದ್ಯವನ್ನು ಬರೆದಿರೋರು ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು. ಈ ಗದ್ಯದ ಬರೆದಿರ್ತಕ್ಕಂಥ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಅವರ ಪರಿಚಯ ಮತ್ತು ಪದಗಳ ಅರ್ಥವನ್ನು ಮತ್ತು ಈ ಒಂದು ತರಗತಿಯಲ್ಲಿ ಈ ಒಂದು ಗದ್ಯವನ್ನು ಗಟ್ಟಿ ವಾಚನವನ್ನು ಮಾಡೋಣ ಬನ್ನಿ. ಕೃತಿಕಾರರ ಪರಿಚಯ. ಕೃತಿಕಾರರಾಗಿರ್ತಕ್ಕಂಥ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ಏಳು ಎರಡು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಈಸೂರು ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ಎಷ್ಟರಲ್ಲಿ ಜನಿಸ್ತಾರೆ ಮತ್ತು ಎಲ್ಲಿ ಜನಿಸ್ತಾರೆ ಅಂದರೆ, ಏಳು ಎರಡು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಒಂದು ಈಸೂರು ಗ್ರಾಮದಲ್ಲಿ ಏನು ಮಾಡ್ತಾರೆ, ಜನಿಸ್ತಾರೆ. ಈಸೂರು ಅಂತಕ್ಕಂಥದ್ದು ನಮ್ಮ ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಪಡೆದುಕೊಂಡ ಮೊದಲ ಒಂದು ಹಳ್ಳಿ ಅಂತ ನಾವು ಹೇಳಬಹುದು. ಇವರು ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಕವಿ, ವಿಮರ್ಶಕರಾಗಿ ಪ್ರಸಿದ್ಧರಾಗಿದ್ದಾರೆ. ಈ ಒಂದು ಕನ್ನಡ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಅನೇಕ ಕವಿಗಳ ಕವಿಗಳನ್ನು ನೋಡ್ತೀವಿ. ಅವರಲ್ಲಿ ಇವರು ಕೂಡ ಒಬ್ಬರು. ಇವರು ಕವಿಗಳಾಗಿ ಮತ್ತು ವಿಮರ್ಶಕರಾಗಿ ಯಾವುದೋ ಒಂದು ವಿಷ ವಿಷಯಗಳನ್ನು ವಿಮರ್ಶೆ ಮಾಡ್ತಕ್ಕಂಥದ್ದು, ಸರಿ ಇದೆಯೋ ಅಥವಾ ತಪ್ಪಿದೆ ಅಂತಕ್ಕಂಥ ವಿಮರ್ಶಕರಾಗಿ ಕೂಡ ಪ್ರಸಿದ್ಧರಾಗಿದ್ದಾರೆ ಅಂತಕ್ಕಂಥದ್ದು. ಇನ್ನು ಪರಂಪರೆ ಮತ್ತು ಆಧುನಿಕತೆಗಳ ಮಧ್ಯದ ಸೇತುವಾಗಿ ಕನ್ನಡ ಸಾಹಿತ್ಯಕ್ಕೆ ಪ್ರಬುದ್ಧ ಪ್ರಬುದ್ಧತೆಯನ್ನು ನೀಡಿ ಕನ್ನಡದ ಶ್ರೀಮಂತಿಕೆಯನ್ನು ಹೆಚ್ಚಿಸಿದ ಹಿರಿಯರು ಅಂತಕ್ಕಂಥದ್ದು. ಇವರು ಮೈಸೂರು ಉಸ್ ಮೈಸೂರಿನ ಮೈಸೂರು ಉಸ್ಮಾನಿಯಾ, ಬೆಂಗಳೂರು ವಿಶ್ವವಿದ್ಯಾಲಯಗಳಲ್ಲಿ ಪ್ರಾಧ್ಯಾಪಕರಾಗಿದ್ದರು. ಜಿ ಎಸ್ ಶಿವರುದ್ರಪ್ಪ ಅವರು ಅಥವಾ ಜಿ ಎಸ್ ಶಿವ ಶಿವರುದ್ರಪ್ಪನವರು ರಚಿಸಿರುವ ಸೌಂದರ್ಯ ಸಮೀಕ್ಷೆ ಎಂಬ ಒಂದು ಮಹಾಪ್ರಬಂಧಕ್ಕೆ ಪಿ ಎಚ್ ಡಿ ಪದವಿ ದೊರೆತಿದೆ ಅಂತಕ್ಕಂಥದ್ದು. ಇನ್ನು ಇವರು ಬರೆದಿರ್ತಕ್ಕಂಥ ಪ್ರಮುಖವಾದಂಥ ಒಂದು ಪ್ರವಾಸ ಕಥನವನ್ನು ನೋಡೋದಾದರೆ, ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನ ಎಂಬ ಒಂದು ಪ್ರವಾಸ ಕಥನಕ್ಕೆ ಸೋವಿಯತ್ ಲ್ಯಾಂಡ್ ಪ್ರಶಸ್ತಿ ದೊರೆತಿದೆ.
ಇನ್ನು ಕಾವ್ಯ ಮೀಮಾಂಸೆಯ ಹೊಸ ಪರಿಕಲ್ಪನೆಗಳನ್ನು ಕಾವ್ಯಾಸಕ್ತರಿಗೆ ನೀಡಿರುವ ಕಾವ್ಯಾರ್ಥ ಚಿಂತನ ಎಂಬ ಒಂದು ವಿಮರ್ಶಾ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ ಅಂತಕ್ಕಂಥದ್ದು ಅಥವಾ ಲಭಿಸಿದೆ. ಇವರ ಸಮಗ್ರ ಸಾಹಿತ್ಯಕ್ಕೆ ಪಂಪ ಪ್ರಶಸ್ತಿ ಹಾಗೂ ಮಾಸ್ತಿ ಪ್ರಶಸ್ತಿಗಳು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಪ್ರಶಸ್ತಿಗಳ ಪ್ರಶಸ್ತಿಗಳು ದೊರೆತಿವೆ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ಐದು ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ ಅಂತಕ್ಕಂಥದ್ದು. ಒಂದನೇದಾಗಿ ಸೌಂದರ್ಯ ಸಮೀಕ್ಷೆಗೆ ಪಿ ಎಚ್ ಡಿ ಪದವಿಯನ್ನು ಏನು ಮಾಡಿದ್ದಾರೆ ಅಂದರೆ ಪಡೆದುಕೊಂಡಿದ್ದಾರೆ. ಇನ್ನು ಸೋವಿಯತ್ ಲ್ಯಾಂಡ್ ಪ್ರಶಸ್ತಿ ಅಂತಕ್ಕಂಥದ್ದು, ಇನ್ನು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅಂತಕ್ಕಂಥದ್ದು, ಇನ್ನು ಪಂಪ ಪ್ರಶಸ್ತಿ ಅಂತಕ್ಕಂಥದ್ದು, ಇನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಪ್ರಶಸ್ತಿ ಅಂತಕ್ಕಂಥದ್ದು. ಒಟ್ಟಾರೆ ಐದು ಪ್ರಶಸ್ತಿಗಳು ಅಥವಾ ಒಂದು ಪದವಿ ಅಥವಾ ನಾಲ್ಕು ಪ್ರಶಸ್ತಿಗಳು ಅಂತಕ್ಕಂಥದ್ದು. ಇನ್ನು ಇವರು ಬರೆದಿರ್ತಕ್ಕಂಥ ಸಾಮಗಾನ, ಛಲವು ಒಲವು, ಸಂಜೆದಾರಿ, ದೇವಶಿಲ್ಪ, ದೀಪದ ಹೆಜ್ಜೆ, ತೀರ್ಥವಾಣಿ, ಕಾರ್ತಿಕ, ಅನಾವರಣ ಮೊದಲಾದ ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಅವರು ಬರೆದಿರುವಂಥ ಪ್ರಮುಖವಾದಂಥ ಒಂದು ಕವನ ಸಂಕಲನಗಳು ಯಾವ್ಯಾವು ಅಂದರೆ ಸಾಮಗಾನ, ಛಲವು ಒಲವು, ಸಂಜೆದಾರಿ, ದೇವಶಿಲ್ಪ, ದೀಪದ ಹೆಜ್ಜೆ, ತೀರ್ಥವಾಣಿ, ಕಾರ್ತಿಕ, ಅನಾವರಣ ಮೊದಲಾದ ಕವನ ಸಂಕಲನಗಳನ್ನು ರಚಿಸಿದ್ದಾರೆ ಅಂತಕ್ಕಂಥದ್ದು. ಪ್ರಸ್ತುತ ಗದ್ಯ ಭಾಗವನ್ನು ಇವರ ಗಂಗೆಯ ಶಿಖರಗಳಲ್ಲಿ ಎಂಬ ಪ್ರವಾಸ ಕಥನದಿಂದ ಆರಿಸಿದೆ. ಪ್ರಸ್ತುತವಾದಂಥ ಈ ಒಂದು ಗಂಗೆಯಲ್ಲಿ ದೀಪಮಾಲೆ ಅಂತಕ್ಕಂಥ ಈ ಗದ್ಯ ಪಾಠವನ್ನು ಗಂಗೆಯ ಶಿಖರಗಳಲ್ಲಿ ಅಂತಕ್ಕಂಥ ಒಂದು ಪ್ರವಾಸ ಕಥನದಿಂದ ಆರಿಸಲಾಗಿದೆ ಅಂತಕ್ಕಂಥದ್ದು. ಇನ್ನು ಈ ಒಂದು ಗದ್ಯದ ಪದಗಳ ಅರ್ಥವನ್ನು ನೋಡೋದಾದರೆ, ವೀಕ್ಷಿಸು, ವೀಕ್ಷಿಸು ಅಂದರೆ ನೋಡು ಅಂತ ಅರ್ಥ. ಇನ್ನು ಬದಿ ಅಂದರೆ ಪಕ್ಕ ಅಂತ ಅರ್ಥ. ಇನ್ನು ಪುರಾಣ ಪ್ಲಸ್ ಉಕ್ತ ಪುರಾಣೋಕ್ತ ಅಂತಕ್ಕಂಥದ್ದು ಬಿಡಿಸಿ ಬರೆದಾಗ ಪುರಾಣಗಳಲ್ಲಿ ಹೇಳಿದ ಅಂತ ಅರ್ಥ. ಇನ್ನು ಪರಿಗ್ರಹಿಸು ಅಂದರೆ ಸ್ವೀಕರಿಸು, ಪರಿಗ್ರಹಿಸು ಅಂದರೆ ಸ್ವೀಕರಿಸು ಅಂತ ಅರ್ಥ. ಇನ್ನು ಸ್ತಬ್ಧ ಸ್ತಬ್ಧ ಅಂದರೆ ಅಲುಗಾಡದ, ಸ್ಟ್ಯಾಚು ಅಂತೇಳಿ ಕರಿತೀವಲ್ಲ, ಸ್ತಬ್ಧ ಅಂತಕ್ಕಂಥದ್ದು ಅಂದರೆ ಅಲುಗಾಡ್ದಾಗೆ ಇರ್ತಕ್ಕಂಥದ್ದು, ಅಂದರೆ ಚಲಿಸಲಾಗ ಚಲಿಸದೇ ಇರ್ತಕ್ಕಂಥ ವಸ್ತುಗಳು ಅಂತಕ್ಕಂಥದ್ದು. ಇನ್ನು ಅವರ್ಣೀಯ ಅಂದರೆ ವರ್ಣಿಸಲಾಗದ, ಅಷ್ಟೊಂದು ಸುಂದರವಾಗಿರ್ತಕ್ಕಂಥದ್ದು ಅಂತ ಅರ್ಥ. ನಿಸರ್ಗ ಅಂದರೆ ಪ್ರಕೃತಿ ಅಥವಾ ಪರಿಸರ ಅಂತಲೂ ಕೂಡ ಅರ್ಥ ಬರುತ್ತೆ. ಇನ್ನು ಪ್ರಾಚೀನ ಅಂದರೆ ಹಿಂದಿನ ಅಂತಕ್ಕಂಥದ್ದು ಅಥವಾ ಹಳೆಯ ಅಂತಕ್ಕಂಥದ್ದು. ಇನ್ನು ಅಬಾಧಿತ, ಅಬಾಧಿತ ಅಂದರೆ ತಡೆ ಇಲ್ಲದ ಅಂತ ಅರ್ಥ. ಅಬಾಧಿತ ಅಂದರೆ ತಡೆ ಇಲ್ಲದ ಅಂತ ಅರ್ಥ ಬರುತ್ತೆ. ಇನ್ನು ಅರಹು, ಅರಹು ಅಂದರೆ ವಿಸ್ತಾರ, ಅರಹು ಅಂದರೆ ವಿಸ್ತಾರ ಅಂತ ಅರ್ಥ.
ಅಥವಾ ಹಬ್ಬಿಕೊಂಡಿರೋದು ಅಂತಕ್ಕಂಥದ್ದು. ಇನ್ನು ತರಂಗ ಅಂದರೆ ಅಲೆ ಅಂತಕ್ಕಂಥದ್ದು. ತರಂಗ ಅಂದರೆ ಅಲೆ. ಇನ್ನು ಕಿಕ್ಕಿರಿದು, ಕಿಕ್ಕಿರಿದು ಅಂದರೆ ಗುಂಪು ಕೂಡಿದ ಅಂತ ಅರ್ಥ. ಕಿಕ್ಕಿರಿದು ಅಂದರೆ ಜನಸಂದಣಿ ಅಥವಾ ಗುಂಪು ಕೂಡಿದ ಅಂತ ಅರ್ಥ. ಇನ್ನು ಘಂಟಾರವ ಅಂದರೆ ಗಂಟೆಯ ಶಬ್ದ. ಘಂಟಾರವ ಅಂದರೆ ಗಂಟೆಯ ಒಂದು ಶಬ್ದ ಅಂತ ಅರ್ಥ. ಇನ್ನು ಇಲ್ಲಿ ಟಿಪ್ಪಣಿ ಒಂದು ಕೊಟ್ಟಿದ್ದಾರೆ, ನೋಡೋಣ ಬನ್ನಿ. ಟಿಪ್ಪಣಿ ಉಯಾಂಗ್ ಸ್ತ್ಯಾಂಗ್ ಅಂತಕ್ಕಂಥದ್ದು. ಉಯಾಂಗ್ ಸ್ತ್ಯಾಂಗ್ ಚೀನಾ ದೇಶದ ಬೌದ್ಧ ಯಾತ್ರಿಕ ಈತನು. ಉಯಾಂಗ್ ಸ್ತ್ಯಾಂಗ್ ಯಾರು ಅಂದರೆ ಚೀನಾ ದೇಶದ ಒಂದು ಬೌದ್ಧ ಯಾತ್ರಿಕ ಅಂತಕ್ಕಂಥದ್ದು. ಭಾರತದ ಅನೇಕ ಭಾಗಗಳಲ್ಲಿ ಸಂಚರಿಸಿ ತಾನು ಕಂಡ ಕೇಳಿದ ವಿಚಾರಗಳನ್ನು ಸಿಹುಕಿ ಎಂಬ ಗ್ರಂಥದಲ್ಲಿ ಬರೆದಿದ್ದಾನೆ. ಈತನು ಒಬ್ಬ ಚೀನಾ ದೇಶದ ಒಬ್ಬ ಬೌದ್ಧ ಯಾತ್ರಿಕನಾಗಿರ್ತಾನೆ. ನಮ್ಮ ಭಾರತ ದೇಶಕ್ಕೆ ಹರ್ಷವರ್ಧನನ ಕಾಲದಲ್ಲಿ ಮತ್ತು ಪಲ್ಲವರ ನರಸಿಂಹನ ಕಾಲದಲ್ಲಿ ಮತ್ತು ಇಮ್ಮಡಿ ಪುಲಿಕೇಶ ಕಾಲದಲ್ಲಿ ಏನು ಮಾಡ್ತಂದರೆ ಭಾರತಕ್ಕೆ ಭೇಟಿ ನೀಡ್ತಾನೆ. ಆತನು ಭೇಟಿ ನೀಡಿ ತನ್ನ ಒಂದು ಸಿಹುಕೆ ಸಿಹು ಸಿಯುಕಿ ಗ್ರಂಥದಲ್ಲಿ ಏನು ಮಾಡ್ತಾನೆ ಭಾರತದಲ್ಲಿರ್ತಕ್ಕಂಥದ್ರ ಬಗ್ಗೆ ವರ್ಣನೆ ಮಾಡ್ತಕ್ಕಂಥದ್ದು ಗೊ ಗೊತ್ತಿರ್ತಕ್ಕಂಥದ್ದು ಅಥವಾ ತಿಳಿತದೆ ಅಂತಕ್ಕಂಥದ್ದು. ಇನ್ನು ಗದ್ಯವನ್ನು ವಾಚನ ಮಾಡೋಣ ಬನ್ನಿ. ಗದ್ಯ ಪಾಠ ಆರು, ಗಂಗೆಯಲ್ಲಿ ದೀಪಮಾಲೆ, ಬರೆದವರು ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ. ಮೇ ತಿಂಗಳು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಹದಿಮೂರನೇ ದಿನಾಂಕ ಇಳೀ ಮಧ್ಯಾಹ್ನದ ಸುಡು ಬಿಸಿಲಿನಲ್ಲಿ ನಾವು ಸೈಕಲ್ ರಿಕ್ಷಾ ಮಾಡಿಕೊಂಡು ಹರಿದ್ವಾರದ ಬೀದಿಗಳಲ್ಲಿ ಹೊರಟಿದ್ದೆವು. ಹರಿದ್ವಾರದ ಬೀದಿಗಳಲ್ಲಿ ಹೊರಟಿದ್ದೆವು. ಸಂಜೆಯ ಒಳಗಾಗಿ ಸಾಧ್ಯವಾದಷ್ಟು ಸ್ಥಳಗಳನ್ನು ನೋಡಿಕೊಂಡು ಗಂಗಾ ನದಿಯ ಬ್ರಹ್ಮಕುಂಡದಲ್ಲಿ ನಡೆಯುವ ಆರತಿಯನ್ನು ನೋಡಬೇಕೆಂಬುದು ನಮ್ಮ ಗುರಿಯಾಗಿತ್ತು. ಹಿಮಾಲಯದ ಯಾತ್ರೆಗೆ ಹೊರಡುವವರ ಪಾಲಿಗೆ ಹರಿದ್ವಾರದಿಂದ ಮುಂದಕ್ಕೆ ತೆರೆಯುವ ಪುರಾಣ ಪುಟಗಳಿಗೆ ಲೆಕ್ಕವಿಲ್ಲ. ಪುರಾಣ ಚರಿತ್ರೆ ಹಾಗೂ ವಾಸ್ತವಗಳು ಒಂದರ ಜೊತೆಗೊಂದು ಬಿಡಿಸಲಾಗದಂತೆ ಎಣೆದುಕೊಂಡಿವೆ ಇಲ್ಲಿ. ಹರಿದ್ವಾರ ಎಲ್ಲ ತೀರ್ಥಕ್ಷೇತ್ರಗಳ ನಗರಗಳಂತೆ ತನ್ನೊಳಗೆ ಪ್ರಾಚೀನತೆಯ ಲಕ್ಷಣಗಳನ್ನು ಉಳಿಸಿಕೊಂಡಿದೆ. ಎರಡು ಬದಿಗೆ ಎತ್ತರದ ಮನೆಗಳನ್ನು ಹಬ್ಬಿಸಿಕೊಂಡ ಇಕ್ಕಟ್ಟಾದ ಬೀದಿಗಳ ಸಾಲು, ನಡನಡುವೆ ತಟ್ಟನೆ ಕಣ್ಣನ್ನು ಸೆಳೆಯುವ ಗುಡಿಗಳು, ಆಶ್ರಮಗಳು, ಧರ್ಮಶಾಲೆಗಳು ಇತ್ಯಾದಿಗಳಿಂದ ಮತ್ತು ಎಲ್ಲ ತೀರ್ಥಕ್ಷೇತ್ರಗಳಿಗೂ ಸಮಾನ ಅಂಶವಾದ ಗಲೀಜುಗಳಿಂದ ತನ್ನ ಪ್ರತ್ಯೇಕತೆಯನ್ನು ಕಾಯ್ದುಕೊಂಡಿದೆ.
ಹರಿದ್ವಾರ ಭಾರತದ ಏಳು ಪ್ರಾಚೀನ ಪವಿತ್ರ ನಗರಗಳಲ್ಲಿ ಒಂದು. ಅಯೋಧ್ಯೆ, ಮಥುರಾ, ಕಾಶಿ, ಮಾಯಾ, ಕಾಂಚಿ, ಅವಂತಿ, ದ್ವಾರವತಿ ಇವೇ ಪುರಾಣೋಕ್ತವಾದ ಪ್ರಾಚೀನ ನಗರಗಳು. ಈ ಪಟ್ಟಿಯಲ್ಲಿರುವ ಮಾಯಾ ಎಂಬುದೇ ಹರಿದ್ವಾರ. ಇದನ್ನು ಮಾಯಾ, ಮಾಯಾಪುರಿ, ಮಾಯಾವತಿ ಎಂದು ಉಲ್ಲೇಖಿಸಲಾಗಿದೆ. ಚೀನಾ ದೇಶದ ಬೌದ್ಧ ಯಾತ್ರಿಕನಾದ ಹುಯೆನ್ತ್ಸಾಂಗನು ಇದನ್ನು ಮುಯಲೋ, ಮಿಯಲೋ ಅಥವಾ ಮಯೂರ ಎಂದು ಕರೆದಿದ್ದಾನೆ. ಈ ಹೆಸರಿಗೂ ಹಿಂದಿನ ಹೆಸರೊಂದು ಹರಿದ್ವಾರಕ್ಕೆ ಇತ್ತು. ಅದೇ ಕಪಿಲಸ್ಥಾನ. ಸಗರ ಪುತ್ರ ಸಗರ ಪುತ್ರರನ್ನು ಕಪಿಲ ಮಹರ್ಷಿಯು ತನ್ನ ಕೋಪಾಗ್ನಿಯಿಂದ ಬೂದಿ ಮಾಡಿದ ನಂತರ ಸಗರ ವಂಶದ ಭಗೀರಥನು ತನ್ನ ಪಿತೃಗಳಿಗೆ ಸದ್ಗತಿಯನ್ನು ಕಾಣಿಸಲು ಗಂಗೆಯನ್ನು ತಂದು ಹರಿಸಿದ ಸ್ಥಳವಂತೆ ಇದು. ಇಂಪಾರ್ಟೆಂಟ್. ನೆಕ್ಸ್ಟ್, ಮಹಮ್ಮದೀಯ ಚರಿತ್ರಕಾರರು ಹರಿದ್ವಾರದ ಬದಲು ಗಂಗಾದ್ವಾರ ಎಂಬ ಹೆಸರನ್ನು ಉಲ್ಲೇಖಿಸಿದ್ದಾರೆ. ಒಂದರ್ಥದಲ್ಲಿ ಇದು ಸರಿಯಾದ ಹೆಸರು ಕೂಡ. ಯಾಕೆಂದರೆ ಹಿಮಾಲಯದ ಎತ್ತರಗಳಿಂದ ಇಳಿದು ಬಂದ ಗಂಗೆ ಮೊಟ್ಟ ಮೊದಲು ಬಯಲುನಾಡನ್ನು ಪ್ರವೇಶಿಸುವುದು ಇಲ್ಲಿಯೇ. ಆದ್ದರಿಂದ ಉತ್ತರದ ಎತ್ತರಗಳಿಂದ ಇಳಿದ ಗಂಗೆ ಬಯಲನ್ನು ಪ್ರವೇಶಿಸುವ ದ್ವಾರವೂ ಇದೆ. ವಾಸ್ತವವಾಗಿ ಗಂಗಾದ್ವಾರವೆಂದು ಕರೆಸಿಕೊಳ್ಳುವ ಸ್ಥಳ ಮತ್ತು ಅಲ್ಲೊಂದು ದೇವಸ್ಥಾನ ಹರಿದ್ವಾರದಿಂದ ಉತ್ತರಕ್ಕೆ ಕೊಂಚ ದೂರದಲ್ಲಿ ಇತ್ತು. ಮಹಾಭಾರತದಲ್ಲಿಯೇ ಗಂಗಾದ್ವಾರದ ಉಲ್ಲೇಖ ಸಾಕಷ್ಟು ಸಲ ಕಾಣಿಸಿಕೊಂಡಿದೆ. ಶಂತನುವಿನ ತಂದೆ ಪ್ರದೀಪನು ಗಂಗಾದ್ವಾರದಲ್ಲಿ ತಪಸ್ಸನ್ನಾಚರಿಸಿದನು. ಗಂಗೆ ಕನ್ನಿಕೆಯ ರೂಪವನ್ನು ತಾಳಿ ತನ್ನನ್ನು ಪರಿಗ್ರಹಿಸುವಂತೆ ಅವನನ್ನು ಕೇಳಿಕೊಂಡಳು. ಆದರೆ ಆತ ಆಕೆಯನ್ನು ತನ್ನ ಮಗಳಂತೆ ಭಾವಿಸುವುದಾಗಿಯೂ ಆಕೆ ಇಷ್ಟಪಟ್ಟರೆ ತನ್ನ ಮಗನಿಗೆ ಮದುವೆ ಮಾಡಿಕೊಡುವುದಾಗಿಯೂ ತಿಳಿಸಿದನು. ದ್ರೋಣನ ತಂದೆ ಭಾರದ್ವಾಜನು ಅಪ್ಸರೆಯಾದ ಘೃತಾಚಿಯನ್ನು ಕಂಡು ಮೋಹಗೊಂಡು ದ್ರೋಣಾಚಾರ್ಯನ ಹುಟ್ಟಿಗೆ ಕಾರಣನಾದದ್ದು ಗಂಗಾದ್ವಾರದಲ್ಲಿ. ಅರ್ಜುನನು ತನ್ನ ತೀರ್ಥಯಾತ್ರೆಯ ಸಂದರ್ಭದಲ್ಲಿ ಕೆಲವು ಕಾಲ ಗಂಗಾದ್ವಾರದಲ್ಲಿ ತಂಗಿದ್ದನು. ಒಂದು ದಿನ ಆತ ಗಂಗೆಯಲ್ಲಿ ಸ್ನಾನ ಮಾಡುವಾಗ ನಾಗಲೋಕದ ಕನ್ಯೆ ಉಲೂಚಿ ಅಥವಾ ಉಲೂಪಿ ಅವನನ್ನು ಕಂಡು ಮೋಹಗೊಂಡು ಸೆಳೆದುಕೊಂಡು ಹೋದಳು. ಅವಳನ್ನು ವರಿಸಿದ ಅರ್ಜುನ ಆಕೆಯನ್ನು ಮತ್ತೆ ಗಂಗಾದ್ವಾರದಲ್ಲೇ ಬಿಟ್ಟು ತನ್ನ ತೀರ್ಥಯಾತ್ರೆಯನ್ನು ಮುಂದುವರಿಸಿದನು.
ಬ್ರಹ್ಮಕುಂಡವೆಂದು ಕರೆಸಿಕೊಳ್ಳುವ ನದಿಯ ಹರಹಿನ ಸುತ್ತಲೂ ಮೆಟ್ಟಿಲುಗಳ ಮೇಲೆ ಆಗಲೇ ಸ್ಥಳವನ್ನಾಕ್ರಮಿಸಿಕೊಂಡು ಜನ ಕೂತುಬಿಟ್ಟಿದ್ದರು. ಗಂಗೆಗೆ ಆರತಿ ನಡೆಯುವುದು ಇಲ್ಲಿಯೇ. ಸಂಜೆ ಏಳು ಗಂಟೆಗೆ ನಾವು ಆರತಿಯನ್ನು ವೀಕ್ಷಿಸಲು ಅನುಕೂಲವಾಗುವಂತೆ ಗಂಗೆಯ ದೇವಸ್ಥಾನಕ್ಕೆ ಎದುರಿನ ದಡದ ಮೆಟ್ಟಿಲುಗಳ ಮೇಲೆ ಹೇಗೋ ದಾರಿ ಮಾಡಿಕೊಂಡು ನೀರಿನಲ್ಲಿ ಕಾಲುಗಳನ್ನು ಇಳಿಯ ಬಿಟ್ಟುಕೊಳ್ಳುವಷ್ಟು ಹತ್ತಿರದಲ್ಲಿ ಕುಳಿತೆವು. ಎಲ್ಲರ ಕೈಯಲ್ಲೂ, ಅದರಲ್ಲಿಯೂ ಹೆಂಗಸರು, ಹೂವಿನ ದೀಪದ ದೊಣ್ಣೆಗಳು, ಎಲೆಯ ದೊಣ್ಣೆ, ಅದರ ತುಂಬ ಹೂವು, ಅದರ ನಡುವೆ ಒಂದೊಂದು ಎಣ್ಣೆಯ ಬತ್ತಿ. ಈ ಬತ್ತಿಗೆ ಕಡ್ಡಿಗೀರಿ ಕಿಡಿ ಹೊತ್ತಿಸಿ ಉರಿಯುವ ದೀಪದ ದೊಣ್ಣೆಯನ್ನು ನೀರಿನಲ್ಲಿ ತೇಲಿಬಿಡಲು ಶುರು ಮಾಡಿದರು. ಸಂಜೆಯಾಗುತ್ತಿದ್ದಂತೆ ನೂರಲ್ಲ ಸಾವಿರ, ಸಾವಿರ ಅಲ್ಲ ಲಕ್ಷ ಅನ್ನುವ ಸಂಖ್ಯೆಯ ಜನ ನದಿಯ ಎರಡೂ ಬದಿಗೆ ಪೂಜೆಯನ್ನು ವೀಕ್ಷಿಸಲು ಕಿಕ್ಕಿರಿದರು. ಸಂಜೆಯ ಕೆಂಪು ಹರಿಯುವ ನೀರಿನ ನಿರಿಗೆಗಳನ್ನು ವರ್ಣಮಯವನ್ನಾಗಿ ಮಾಡುತ್ತಿದ್ದಂತೆಯೇ ಗಂಗಾಮಾಯಿಗೆ ಹೆಣ್ಣು ಮಕ್ಕಳು, ಗಂಡ ಹೆಂಡತಿಯರು ತೇಲಿಬಿಟ್ಟ ಹೂವಿನ ದೊಣ್ಣೆಯ ದೀಪಗಳು ನದಿ ಜಲದಲ್ಲಿ ಚಲಿಸತೊಡಗಿದವು. ಕೆಲವು ದೊಣ್ಣೆ ದೀಪಗಳು ತೇಲಿಬಿಟ್ಟ ನಂತರ ಒಂದೆರಡು ಮಾರು ದೂರ ಹೋಗುವಷ್ಟರಲ್ಲಿಯೇ ಸೆಳವಿಗೆ ಸಿಕ್ಕು ಗಿರಗಿರನೆ ಸುತ್ತಿ ತಲೆಕೆಳಗಾಗಿ ಹತ್ತಿದ ದೀಪ ನೀರಿನಲ್ಲಿ ಹಾರಿ ನೀರಿನಲ್ಲಿ ಹಾರಿ ಅದರ ಜತೆಗಿದ್ದ ಹೂಗಳು ದಿಕ್ಕಾಪಾಲಾಗಿ ಕೊಚ್ಚಿ ಹೋಗುತ್ತಿದ್ದವು. ಕೆಲವು ದೊಣ್ಣೆ ದೀಪಗಳು ಸ್ವಲ್ಪ ದೂರದವರೆಗೆ ಉರಿಯುತ್ತಾ ನದಿ ಜಲದಲ್ಲಿ ಪ್ರತಿಬಿಂಬವಾಗುತ್ತಾ ಮುಂದೆ ಹೋಗಿ ಇನ್ನಿತರ ದೊಣ್ಣೆಗಳಿಗೆ ತಗುಲಿ ತಲೆ ಕೆಳಗಾಗುತ್ತಿದ್ದವು. ಇನ್ನು ಕೆಲವು ಅಬಾಧಿತವಾಗಿ ತೇಲುತ್ತಾ ಉರಿಯುವ ದೀಪಗಳ ಸಹಿತ ದೂರಕ್ಕೆ ಹೋಗುತ್ತಿದ್ದವು. ನೋಡಿದಂತೆ ನೋಡಿದಂತೆ ಬಹು ಸಂಖ್ಯೆಯಲ್ಲಿ ತೇಲಿಬಿಟ್ಟ ದೀಪಗಳು ನದಿಯ ಹರ ಹರಹನ್ನೆಲ್ಲ ತುಂಬಿಕೊಂಡು ಅದ್ಭುತವಾದ ದೃಶ್ಯಮಾಲೆಯನ್ನು ನಿರ್ಮಿಸಿದವು. ಸಂಜೆಯ ಕೆಂಪು ಕರಗಿ ನದಿಯ ನೀರು ಕಪ್ಪಾದಂತೆ ಅದರ ಮೇಲೆ ತೇಲುವ ನೂರಾರು ದೀಪಗಳು ನದಿಯ ಬಟ್ಟೆಗೆ ಬೆಳಕಿನ ಕಸೂತಿ ಹಾಕಿದಂತೆ ಕಾಣುತ್ತಿದ್ದವು. ಬಿಟ್ಟ ಕೂಡಲೇ ತಲೆಕೆಳಗಾಗುವ ದೀಪಗಳು, ಸ್ವಲ್ಪ ದೂರ ಹೋಗಿ ಮುಗುಚಿಕೊಳ್ಳುವ ದೀಪಗಳು, ಹೊಯ್ದಾಡುತ್ತಾ ಹೋಗೋ ಹೇಗೋ ಮುಂದೆ ಸಾಗುವ ದೀಪಗಳು. ದೀಪಗಳನ್ನು ತೇಲಿಬಿಡುವ ಈ ಆಟ ನಡೆದೇ ಇತ್ತು.
ಜೀವನದ ಮಹಾಪ್ರವಾಹದ ಮೇಲೆ ನಮ್ಮೆಲ್ಲರ ಏಳುಬೀಳುಗಳನ್ನು ಬಿಂಬಿಸುವಂತಿದ್ದ ಈ ದೀಪಮಾಲೆಯ ಲೀಲೆಯನ್ನು ನೋಡುತ್ತಾ ಕೂತ ನಮಗೆ ಆಗಲೇ ಗಂಟೆ ಏಳಾಗಿ ಆರತಿಯ ಮುಹೂರ್ತ ಹತ್ತಿರಕ್ಕೆ ಬಂದಿದೆಯೆನ್ನುವುದು ಶಂಖಜಾಗಟೆ ವಾದ್ಯಗಳ ಸದ್ದಿನಿಂದ ಶ್ರವಣಗೋಚರವಾಯಿತು. ಎರಡೂ ದಡಗಳ ಉದ್ದಕ್ಕೂ ಅಕ್ಷರಶಃ ಲಕ್ಷಾಂತರ ಜನ ಕುತೂಹಲ ಸಂಭ್ರಮಗಳಿಂದ ಆರತಿಯ ದೃಶ್ಯಕ್ಕೆ ಕಾತರರಾದರು. ನೆಕ್ಸ್ಟ್, ಎದುರಿನ ದಡದ ಗಂಗೆಯ ದೇವಸ್ಥಾನದ ಸುತ್ತ ಎದ್ದ ಗಂಟೆ, ಜಾಗಟೆ, ಶಂಖಗಳ ಸದ್ದು ಇಡೀ ಆವರಣವನ್ನು ತರಂಗಿತವನ್ನಾಗಿಸಿತು. ವೇಗವಾಗಿ ಪ್ರವ ಪ್ರವಹಿಸುವ ನದಿ ಅದರ ಇಕ್ಕೆಲದಲ್ಲೂ ಕಿಕ್ಕಿರಿದು ಯಾವುದೋ ಆವಿರ್ಭಾವಕ್ಕೆ ಕಾದಂತೆ ಸ್ತಬ್ಧವಾದ ಆ ಜನ ಸಮೂಹ, ನದಿ ಎರಡೂ ದಡಗಳಿಂದ ದಡಗಳೆಡೆಯಿಂದ ದೀಪಗಳು ಚೆಲ್ಲುವ ಪ್ರತಿಬಿಂಬಿತವಾಗುವ ಬೆಳಕು, ನದಿ ಜಲದಲ್ಲಿ ಮಿಣುಮಿಣುಕುತ್ತಾ ಮಿಣುಮಿಣುಕುತ್ತಾ ತೇಲುವ ದೊನ್ನೆ ದೀಪಗಳ ದೃಶ್ಯ, ಈ ಎಲ್ಲವೂ ಒಂದು ವಿಲಕ್ಷಣ ವಾತಾವರಣವನ್ನು ನಿರ್ಮಿಸಿದವು. ಕೂಡಲೇ ಮೊರೆಯುವ ಆ ಶಂಖ, ಜಾಗಟೆ, ಘಂಟಾ ಘಂಟಾರವಗಳ ನಡುವೆ ಇಡೀ ಗಂಗಾ ನದಿ ಅಗಲಕ್ಕೆ ಅರಹಿಕೊಂಡ ಆ ಬ್ರಹ್ಮಕುಂಡ ಕುಂಡದ ಸುತ್ತ ಹತ್ತು ಹಲವು ಕಡೆಯಿಂದ ಉಜ್ವಲವಾಗಿ ಬೆಳಗುವ ಆರತಿಗಳು ಬಂದು ಗಂಗೆಯ ದಡಕ್ಕೆ ನಿಂತವು. ಮೂರು ನಾಲ್ಕು ಅಡಿಗಳೆತ್ತರದ ಆರತಿಯ ದೀಪಗಳನ್ನು ಹಿಡಿದ ಅರ್ಚಕರು ಗಂಗೆಯ ಅಂಚಿನಲ್ಲಿ ನಿಂತು ನೇರವಾಗಿ ಗಂಗಾ ನದಿಗೆ ಆರತಿಯನ್ನು ಬೆಳಗತೊಡಗಿದರು. ಹರಿಯುವ ನದಿಯಲ್ಲಿ ಅವರು ಎತ್ತಿ ಬೆಳಗುವ ಆರತಿಯ ಬೆಳಕುಗಳು ಪ್ರತಿಫಲಿಸತೊಡಗಿದವು. ಒಂದಲ್ಲ, ಎರಡಲ್ಲ, ನಾಲ್ಕಾರು ಎತ್ತರದ ದೀಪದಾರತಿಗಳನ್ನು ಹಿಡಿದು ಇಡೀ ನದಿಯನ್ನೇ ಅರ್ಚಿಸುವ ಈ ಅಪೂರ್ವ ದೃಶ್ಯ ಅವರ್ಣನೀಯವಾದದ್ದು. ಲಕ್ಷಾಂತರ ಜನರು ಅತ್ಯಂತ ಭಕ್ತಿಯಿಂದ ಹರಿಯುವ ನದಿಯನ್ನೇ ದೇವತಾ ವಿಗ್ರಹದ ಸ್ಥಾನದಲ್ಲಿರಿಸಿ ನಡೆಯುವ ಈ ಪೂಜೆಯನ್ನು ರೋಮಾಂಚಿತರಾಗಿ ವೀಕ್ಷಿಸಿದರು. ದೇವಸ್ಥಾನದ ಆವರಣದೊಳಗೆ ನಡೆಯುವ ಪೂಜೆಯ ಸಾಂಪ್ರದಾಯಿಕ ಕಟ್ಟನ್ನು ಕಳಚಿಕೊಂಡು ಮನುಷ್ಯನ ಆರಾಧನೆ ಈ ಮುಕ್ತವಾದ ನೆಲೆಗೆ ಬಂದು ಹರಿಯುವ ನದಿಯನ್ನೇ ದೇವರೆಂದು ಪೂಜೆ ಸಲ್ಲಿಸುವುದರ ಮೂಲಕ ಮತ್ತೆ ಮನುಷ್ಯತ್ವ ತನ್ನ ಪ್ರಾಚೀನತೆಯನ್ನು ಒಂದೇ ನೆಗೆತಕ್ಕೆ ತಲುಪಿದ ಭಾವನೆ ನನಗೆ ಉಂಟಾಯಿತು. ಪ್ರಾಚೀನ ಮಾನವನು ನಿಸರ್ಗದೊಂದಿಗೆ ಒಂದು ಕಾಲಕ್ಕೆ ಸ್ಥಾಪಿಸಿಕೊಂಡ ಈ ಸಹಜ ಸಂಬಂಧ ಅನಂತರದ ಚರಿತ್ರೆಯಲ್ಲಿ ಕೇವಲ ಸಾಂಪ್ರದಾಯಿಕವಾಗಿ ಸ್ಥಗಿತಗೊಂಡು ತನ್ನ ಅರ್ಥವನ್ನೇ ಕಳೆದುಕೊಂಡಿತ್ತು. ಆದರೆ ಇದೀಗ ಇಂಥ ಆಚರಣೆಗಳ ಸಂದರ್ಭದಲ್ಲಿ ಮನುಷ್ಯ ಮರೆತುಹೋದ ಮತ್ತು ಪ್ರಾಚೀನವಾದ ತನ್ನ ಹಾಗೂ ನಿಸರ್ಗದ ನಡುವಣ ಸಹಜ ಸಂಬಂಧವನ್ನು ಮತ್ತೆ ಹೀಗೆ ನೆನಪು ಮಾಡಿಕೊಳ್ಳುವುದರ ಮೂಲಕ ಅಥವಾ ಸ್ಥಾಪಿಸಿಕೊಳ್ಳುವುದರ ಮೂಲಕ ಆ ದಿವ್ಯಾನುಭವವನ್ನು ಪುನರಂಭಿಸ್ ಪುನರಭಿಸ್ ಪುನರಭಿನಯಿಸುತ್ತಿದ್ದಾನೆ ಅಥವಾ ಪುನರನುಭವಿಸುತ್ತಿದ್ದಾನೆ ಎಂದು ಅನ್ನಿಸಿತು. ಈ ನದಿ, ಈ ಬೆಟ್ಟ, ಈ ಬಯಲು, ಈ ಆಕಾಶ ಇವು ನಿಜವಾದ ದೇವರಲ್ಲದೆ ಗುಡಿಯೊಳಗಿನ ನಾಲ್ಕು ಗೋಡೆಗಳ ನಡುವೆ ಉಸಿರುಗಟ್ಟಿಸುವ ಧೂಪ ದೀಪ ನೈವೇದ್ಯ ಮಂತ್ರಾದಿಗಳ ಮಧ್ಯೆ ಗರ್ಭಗುಡಿಯ ಮಂದವಾದ ಮಂಕು ಬೆಳಕಿನ ವಾತಾವರಣದಲ್ಲಿ ವಿಗ್ರಹವನ್ನು ದೇವರೆಂದು ಭಾವಿಸಿ ಪೂಜಿಸುವ ಪ್ರವೃತ್ತಿ ಎಷ್ಟೊಂದು ಸಂಕುಚಿತವಾದದ್ದು. ಈ ಮುಕ್ತ ನಿಸರ್ಗಧಾರೆಯ ಮುಂದೆ ಸುಮಾರು ಅರ್ಧ ಗಂಟೆಯ ಕಾಲ ನಡೆದ ಆ ಈ ಆರತಿ ಮುಗಿದ ನಂತರ ಮತ್ತೆ ಹರಿಯುವ ನದಿ, ಅದರ ಮೇಲೆ ಬಿಂಬಿತವಾದ ಬೆಳಕುಗಳು, ಕಿಕ್ಕಿರಿದ ಜನಜಂಗುಳಿ, ನಾವು ನಮ್ಮವರು ತಮ್ಮವರು ಎನ್ನುವ ಸಂಬಂಧಗಳು, ನದಿ ದಡದಾಚೆ ಅರಹಿಕೊಂಡ ಊರು ಎಲ್ಲವೂ ಕ್ರಮೇಣ ನಮ್ಮ ಅರಿವಿಗೆ ಹಿಂತಿರುಗಿದವು. ಧನ್ಯವಾದಗಳು ಮಕ್ಕಳು.